ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ತಮ್ಮನ ಲಂಚ್ ಬಾಕ್ಸ್ಗೆ ಇವತ್ತು ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಕಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮೂಲಂಗಿ ಪಲ್ಯ ಕೂಡ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಕೂಡ ಆಗುತ್ತೆ, ಬೆಳಗ್ಗೆ ಕೂಡ ಚಪಾತಿ ಜೊತೆ ತಿನ್ಬೋದು ಅಂತ.
ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆ 10:30, ಇವತ್ತು ಬೆಳಗ್ಗೆ 11 ಗಂಟೆಗೆ 10 ನಿಮಿಷ ಇದೆ. ಇವಾಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ತಿಂಡಿ ಎಲ್ಲನೂ ಆಯಿತು, ತಿಂಡಿ ಆಯಿತು, ಹಾಗೆ ಮಧ್ಯಾಹ್ನಕ್ಕೆ ಕೂಡ ಅಡುಗೆ ಕೂಡ ಆಯಿತು. ತಮ್ಮ ಆಫೀಸಿಗೆ ಹೋಗ್ತಾ ಇರೋದ್ರಿಂದ ಅವನ ಲಂಚ್ ಬಾಕ್ಸ್ಗೆ ಮಾಡುವಾಗಲೇ ನಾನು ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಪುಳಿಯೋಗರೆ ಮಾಡಿದ್ದೆ, ಹಾಗೆ ಚಪಾತಿ ಪನ್ನೀರ್ ಗ್ರೇವಿ ಎಲ್ಲ ಕೂಡ ಮಾಡಿದ್ದೆ. ಅವನು ಚಪಾತಿ ತೊಗೊಂಡು ಹೋದ. ಇನ್ನು ಪುಳಿಯೋಗರೆ ಮತ್ತು ಇದೆಲ್ಲ ಇದೆ, ಚಪಾತಿ ಇನ್ನೊಂದು ಸ್ವಲ್ಪ ಮೂಲಂಗಿ ಪಲ್ಯ ಎಲ್ಲ ಕೂಡ ಇದೆ. ಹಾಗಾಗಿ ಮತ್ತೆ ನಾನು ಮಾಡಲ್ಲ. ಇವತ್ತು ತುಂಬ ದಿನ ಆದಮೇಲೆ ಬಿಸಿಲು ಬಂದಿದೆ, ಹಾಗಾಗಿ ಬಟ್ಟೆ ಎಲ್ಲ ಕೂಡ ವಾಶ್ ಮಾಡೋಕ್ಕೆ ಹಾಕಿದ್ದೀನಿ. ಇಲ್ಲ ನಮ್ಮದು ಸೋಲಾರ್ ಆಗಿರೋದ್ರಿಂದ ಬಿಸಿನೀರು ಕೂಡ ಬರ್ತಾ ಇರಲಿಲ್ಲ, ಒಂಥರ ಉಗುರು ಬೆಚ್ಚಗಿನ ನೀರಷ್ಟೇ ಬರ್ತಾಯಿತ್ತು. ಇವತ್ತು ಬಿಸಿಲು ಬರೋದ್ರಿಂದ ಫುಲ್ ಬಿಸಿ ನೀರು ಕೂಡ ಬರುತ್ತೆ ಇವತ್ತು. ಹಾಗೆಯೇ ನನ್ನ ಫ್ರೆಂಡ್ ಒಂದು ಹೊಸ ಕುಕ್ಕರ್ ತೊಗೊಂಡಿದ್ದಾಳೆ, ಹಾಗಾಗಿ ಅದನ್ನು ನೋಡೋಕ್ಕೆ ಕೂಡ ಹೋಗಬೇಕು ಇವತ್ತು. ಸೊ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಇವಾಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೆಲ್ಲ ಆಗುತ್ತೆ ಅಂತ ಮುಂದೆ ಅನ್ನೋದನ್ನು ನೀವು ಕೂಡ ನೋಡ್ಬೋದು.
ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿದ್ದನ್ನು ಮೇಲ್ಗಡೆ ಒಣಗಿಸಿ ಹಾಗೆ ಫ್ರೆಂಡ್ ಮನೆಗೆ ಹೊರಡ್ತಾ ಇದ್ದೀನಿ. ನೀವು ಕೇಳ್ಬೋದೇನು ಕುಕ್ಕರ್ ನೋಡಿಲ್ವ ಅಂತ. ಹಂಗಲ್ಲ, ಅವಳೇನೋ ತಗೊಂಡ್ರು ನನಗೆ ತೋರಿಸ್ತಾಳೆ, ನಾನೇನು ತೊಗೊಂಡ್ರು ಅವಳಿಗೆ ಒಂದು ಸಲ ಹೋಗಿ ನೋಡ್ಕೊಂಡು ಬರ್ತೀವಿ. ಹಾಗಾಗಿ ನಾನು ಕೂಡ ಇವತ್ತು ಹೊರಟಿದ್ದೀನಿ ಯಾವ ರೀತಿ ಇದ್ದಿದೆ ಅಂತ ನೋಡೋದಕ್ಕೆ. ಹೋಗೋದ್ರೊಳಗೆ ಅಲ್ಲಿ ಅವ್ರ ಮನೆ ಹತ್ರ ಒಂದು ನಾಯಿ ಮರಿ ಕೂಡ ಬಂದಿತ್ತು. ಯಾರೋ ಮೋಸ್ಟ್ಲಿ ತಂದು ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ಕೊಳ್ತೀನಿ. ಅದು ಇವ್ರ ಮನೆ ಗೇಟ್ ಹತ್ರನೇ ಇತ್ತು. ಇವ್ರು ಹಾಗೇ ಅವಕ್ಕೆ ಅನ್ನೆಲ್ಲ ಹಾಕಿದ್ಮೇಲೆ ಇಲ್ಲೇ ಒಳಗಡೆ ಬಂದು ಕೂತ್ಕೊಂಡಿತ್ತು. ತುಂಬ ಚೆನ್ನಾಗಿತ್ತು, ನೀವು ನೋಡ್ಬೋದು. ಕುತ್ತಿಗೆಗೆ ಬೆಲ್ಟ್ ಕೂಡ ಇದೆ, ಯಾರೋ ಸಾಕಿರೋದನ್ನೇ ತಂದು ಬಿಟ್ಬಿಟ್ಟು ಹೋಗಿದ್ದಾರೆ. ಈ ರೀತಿ ಎಲ್ಲ ಮಾಡಿದ್ರೆ ತುಂಬ ಬೇಜಾರಾಗತ್ತೆ. ಹಾಗಾಗಿ ನಾನು ಹೋಗೋದ್ರೊಳಗೆ ಅದು ಕೂಡ ಅಲ್ಲಿ ಇತ್ತು, ಹಾಗೆ ಕೂತ್ಕೊಂಡಿತ್ತು. ಅದರ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ವಿಡಿಯೋ ಮಾಡಿಕೊಂಡೆ. ನನ್ನ ಫ್ರೆಂಡ್ ತೊಗೊಂಡಿರೋದು ಪ್ರೆಸ್ಟೀಜ್ ಸ್ವಚ್ಛ ಡಿಲಕ್ಸ್ ಅಲ್ಫಾ ಅನ್ನೋದು 4 ಲೀಟರ್ದು, ತುಂಬ ಚೆನ್ನಾಗಿದೆ, ಹಂಡಿ ಶೇಪಲ್ಲಿರುವಂಥದ್ದು. ಅವಳು ಕೂಡ ಇವಾಗ ಒಂದೊಂದೇ ಕುಕ್ಕರನ್ನು ಸ್ಟೀಲ್ದು ಪರ್ಚೇಸ್ ಮಾಡ್ತಾ ಇದ್ದಾಳೆ. ನಾನು ಕೂಡ ಹೇಳಿದ್ದೆ ಅಲ್ಯೂಮಿನಿಯಂ ಬೇಡ ಅದನ್ನು ತೆಗೆದ್ಬಿಟ್ಟು ಬೇರೆ ತಗೋ ಅಂತ. ಹಾಗೆ ಅವಳು ಕೂಡ ಡಿಸೈಡ್ ಮಾಡಿ ಒಂದೊಂದೇ ಕುಕ್ಕರನ್ನು ಇವಾಗ ಸ್ಟೀಲ್ ಕುಕ್ಕರ್ ಮಾಡ್ಕೊತಾ ಇದ್ದಾಳೆ. ಸ್ಟೀಲ್ ಹೆಲ್ತ್ಗೂ ಕೂಡ ಒಳ್ಳೆಯದು ಅನ್ನೋದಕ್ಕೋಸ್ಕರ ನನಗೆ ಈ ರೀತಿ ಹಂಡಿ ಶೇಪದು ತುಂಬ ಇಷ್ಟ ಆಯಿತು. ಈ ರೀತಿಯಾಗಿದೆ ಕುಕ್ಕರು, ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಮಾಡಿದೆ. ವಾಪಸ್ ನಾನು ಮತ್ತೆ ವೀಡಿಯೋ ಮಾಡಿದ್ದು next day morning. Next day ಇವಾಗ 6:15 ಆಗಿದೆ. ಇವಾಗ ಬೆಳಗ್ಗೆನೇ ನಾನು ತಿಂಡಿ ಮತ್ತು ಲಂಚ್ ಬಾಕ್ಸ್ ಎರಡಕ್ಕೂ ಸೇರಿ ಪಲಾವ್ ಮಾಡ್ತಾಯಿದ್ದೀನಿ. ಅದನ್ನೇ ನಮಗೆ ತಿಂಡಿಗಾಗತ್ತೆ, ನನ್ನ ತಮ್ಮಂಗೆ ಲಂಚ್ ಬಾಕ್ಸ್ಗಾಗತ್ತೆ ಅಂತ. ಅವನಂತೂ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇವತ್ತು ಓಟ್ಸ್ ತಿಂತೀನಿ ಅಂತ ಹೇಳಿದ್ದ. ಹಂಗಾಗಿ ಅವ್ನ ಬ್ರೇಕ್ಫಾಸ್ಟ್ ಓಟ್ಸ್ ಆಗುತ್ತೆ, ಅವ್ನು ಲಂಚ್ ಬಾಕ್ಸ್ಗೆ ಪಲಾವ್ ಆಗುತ್ತೆ ಅಂತ. ಇಲ್ಲಿ ಇವಾಗ ಈರುಳ್ಳಿ ಎಲ್ಲ ಹೆಚ್ಕೊಳ್ತಾ ಇದ್ದೀನಿ. ನಾನು ತರಕಾರಿ ಎಲ್ಲ ಹಿಂದಿನ ದಿನ ರಾತ್ರಿಯೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೆಲವೊಂದು ಸರ್ತಿ ಬೆಳಗ್ಗೆ ಏಳೋದು ಲೇಟ್ ಆಗಿಬಿಟ್ರೆ ಅವಾಗ ಗಡ್ಬಿಡಿ ಬಿಡೋಕ್ಕಿಂತ ಹಿಂದಿನ ದಿನವೇ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡಿಕೊಂಡ್ರೆ ಮಾರನೇ ದಿನ ಬೆಳಗ್ಗೆ ಕೂಡ ಈಸಿ ಆಗತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನಾನು ರಾತ್ರಿಯೇ ತರಕಾರಿ ಕಟ್ ಮಾಡಿದ್ದೆ. ಹಾಗೆಯೇ ಇವಾಗ ಈರುಳ್ಳಿ ಹೆಚ್ಕೊಂಡೆ, ಕಾಳು ಕೂಡ ನೆನೆಸಿದ್ದೆ, ಕಾಬೂಲ್ ಕಡಲೆ ಅದು ಕೂಡ ರೆಡಿಯಾಗಿದೆ. ಹಾಗೆ ಬೆಳಗ್ಗೆ ಎದ್ಬಿಟ್ಟು ಇವಾಗ ಪಲಾವ್ಗೆ ಬೇಕಾಗಿರುವಂಥ ಪೇಸ್ಟ್ ಮಾಡಿಕೊಂಡೆ. ಇನ್ನೇನು ಪಲಾವ್ಗೆ ಒಗ್ಗರಣೆ ಒಂದು ಹಾಕಿದ್ರೆ ಆಯಿತು. ಬೆಳಿಗ್ಗೆ ಎದ್ಬಿಟ್ಟು ನಮಗೂ ಕೂಡ ಈಸಿ ಆಗುತ್ತೆ. ಬೈ ಚಾನ್ಸ್ ಒಂದು ಸ್ವಲ್ಪ ಲೇಟ್ ಆದ್ರೂ ಹೇಳೋದಕ್ಕೆ ಮ್ಯಾನೇಜ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಳ್ತೀನಿ. ಇವಾಗ ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಆಯಿತು. ಪಲಾವು ರಾಯ್ತ ಮಾಡಿದ್ದೆ. ಇನ್ನೊಂದು ಬಾಕ್ಸಲ್ಲಿ ಕೂಡ ಹಾಕು, ನಾನು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದ. ಹಾಗಾಗಿ ಎರಡು ಬಾಕ್ಸಲ್ಲಿ ಕೂಡ ಪಲಾವ್ ಹಾಕಿದ್ದೀನಿ, ಒಂದು ಬಾಕ್ಸಲ್ಲಿ ರಾಯ್ತ ಹಾಕಿ ಇವಾಗ ಆಫೀಸ್ಗೆ ಕಳಿಸ್ತಾ ಇದ್ದೀನಿ ಅವನ್ನ. ಇತ್ತೀಚೆಗೆ ಈ ಹೆಗ್ಣದ ಕಾಟ ಅಂತೂ ತಡೆಯೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ರಾತ್ರಿ ಈ ರೀತಿ ಗಿಡಗಳನ್ನೆಲ್ಲ ಮೇಲೆ ಎತ್ತಿಟ್ಟಿರ್ತೀನಿ, ಪುಟಾಣಿ ಗಿಡಗಳನ್ನೆಲ್ಲ. ಬೆಳಗ್ಗೆ ಟೈಮ್ ಇಡೋದಿಲ್ಲ, ಬೈ ಚಾನ್ಸ್ ಮೈಯೆಲ್ಲ ಟಚ್ ಆದರೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ, ಮತ್ತು ಕೆಳಗಡೆ ಯಾರಾದರೂ ಇದ್ದರೂ ಕೂಡ ತೊಂದರೆ ಆಗುತ್ತೆ ಅಂತ. ಬಟ್ ಏನು ಮಾಡಿದ್ರು ಕೆಳಗಡೆ ಇಡೋದಕ್ಕೆ ಕೊಡ್ತಾಯಿಲ್ಲ ಹೆಗ್ಗಣ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಪ್ರತಿದಿನ ಬರ್ತಾಯಿದೆ. ದೊಡ್ಡ ಪಾಟ್ಗಳನ್ನು ಏನೂ ಮಾಡೋಕ್ಕಾಗಲ್ಲ, ಅಲ್ಲೇ ಇಟ್ಟಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕ ಪಾಟೆಲ್ಲ ರಾತ್ರಿ ಈ ರೀತಿ ಮೇಲೆ ಎತ್ತಿಟ್ಟಿರ್ತೀನಿ, ಬೆಳಗ್ಗೆ ಮತ್ತೆ ವಾಪಸ್ ಕೆಳಗಡೆ ಇಟ್ಟಿರ್ತೀನಿ. ಈ ರೀತಿಯಾಗಿ ಚೆನ್ನಾಗಿ ಬರ್ತಾ ಇದೆ. ನಾನು ಮಳೆ ನೀರು ಕೂಡ ಬಿದ್ದಿದೆ ಅದರ ಮೇಲೆ ರಾತ್ರಿ ಎಲ್ಲ. ಚೆನ್ನಾಗಾಗತ್ತೆ ಗಿಡ ಮಳೆ ನೀರು ಬಿದ್ದಾಗ.
ಸೀರೆ ಇತ್ತು ತುಂಬ ದಿನದಿಂದ, ಇದರ ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು, ಹಾಗೆಯೇ ಫಾಲ್ ಹಾಕಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಫೈನಲಿ ನಿನ್ನೆ ಹೋಗಿ ಲೈನಿಂಗ್ ಎಲ್ಲ ತಂದೆ. ಬಟ್ ಇದಿಲ್ಲೊಂಚೂರು ಎಕ್ಸ್ಟ್ರಾ ಈ ಥರ ಬಟ್ಟೆ ಕೊಟ್ಟಿದ್ದಾರೆ, ಇದು ಸ್ವಲ್ಪ ಒಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಅಂದರೆ ಒಂಥರ ಅದು ನೋಡಿ ಈ ರೀತಿ ಗ್ಯಾಪ್ ಗ್ಯಾಪ್ ಇರುತ್ತೆ, ಮೋಸ್ಟ್ಲಿ ಒಡೆಯುತ್ತೇನೋ ಅಂತ ಅಂದ್ಕೊಂಡೆ. ಬ್ಲೌಸ್ ಪೀಸು ಕೂಡ ಇದು ಈ ಥರದ್ದು ಒಂಚೂರು ಕಟ್ ಮಾಡಿದ್ದೀನಿ, ಬ್ಲೂ ಕಲರಲ್ಲಿದೆ, ಅದು ಆಮೇಲೆ ತೋರಿಸ್ತೀನಿ. ಸೊ ಈ ಸಾರಿಗೆ ಇವಾಗ ಫಾಲ್ ಹಾಕ್ತೀನಿ. ಫಾಲ್ ಹಾಕಿ ಆದಮೇಲೆ ಬ್ಲೌಸ್ ಕೂಡ ಸ್ಟಿಚ್ ಮಾಡಬೇಕು. ನನಗೆ ಇವತ್ತು ಕಟಿಂಗ್ ಮಾಡ್ತೀನಿ, ಆದರೆ ಇವತ್ತೇ ಸ್ಟಿಚ್ ಮಾಡ್ಕೋತೀನಿ, ಇಲ್ಲ ಅಂತಂದರೆ ನಾಳೆ ಸ್ಟಿಚ್ ಮಾಡ್ತೀನಿ. ಕಂಪ್ಲೀಟಾಗಿ ರೆಡಿ ಆದಮೇಲೆ ನಿಮಗೆ ಕೂಡ ತೋರಿಸ್ತೀನಿ.
ಟಾಟಾ ಬಾಯ್. ಟೈಮ್ ಆಗಿರೋದು ಇವಾಗ 8:30ಗೆ 5 ನಿಮಿಷ ಇದೆ, 8:25. ಆಲ್ರೆಡಿ ತಮ್ಮ ಕೂಡ ಹೋದ, ನನ್ನ ಹಸ್ಬೆಂಡ್ ಕೂಡ ಹೋದರು. ಬನ್ನಿ ಅಡುಗೆ ಮನೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನಂಗೆ ಟಕ್ಕಂತ ಅಷ್ಟು ಪಾತ್ರೆ ತೊಳಿಬೇಕು, ಯಾಕೆಂತಂದರೆ ನಿನ್ನೆ ರಾತ್ರಿ ತೊಳೆದೇ ಇರೋದ್ರಿಂದ ಇವತ್ತು ಹಿಂಗಾಗಿದೆ. ಫೈನಲಿ ಮುಗೀತು ಫ್ರೆಂಡ್ಸ್. ನೋಡಿ ಎಲ್ಲ ಪಾತ್ರೆ ಎಲ್ಲ ತೊಳೆದಾಗಿದೆ. ಫುಲ್ ಒಂದು ಟಬ್ ಕಂಪ್ಲೀಟ್ ಆಯಿತು, ತುಂಬಿಡ್ತು. ನಮ್ಮನೆ ಸಿಂಕ್ ಮಾತ್ರ ಅಕ್ಷಯ ಪಾತ್ರೆ ಥರ ಎಷ್ಟು ಸಲ ತೊಳೆದಷ್ಟಿರುತ್ತೆ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡೆ. ಸ್ಟೋವ್ ಅಷ್ಟೇ ಏನಾಗಿ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿಲ್ಲ, because ಮತ್ತು ನಾನು ಇವಾಗ ಪಲ್ಯ ಮಾಡ್ತೀನಿ, ಅವಾಗ ಮತ್ತೆ ಸಿಡಿಯುತ್ತೆ, ಸುಮ್ಮನೆ ಇದಾಗತ್ತೆ. ಹಾಗಾಗಿ ನಾನು ಮಧ್ಯಾಹ್ನನೇ ಕ್ಲೀನ್ ಮಾಡಬೇಕಿದ್ರೆ ಸ್ಟವ್ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಪಾತ್ರೆ ಎಲ್ಲ ಮುಗೀತು. ಕೌಂಟರ್ ಟಾಪ್ ಏನಿದೆ ಅದನ್ನು ಕ್ಲೀನ್ ಮಾಡಿಕೊಂಡೆ. ಇನ್ನು ಸ್ಟವ್ ಒಂದು ಮಧ್ಯಾಹ್ನ ನೀಟಾಗಿ ಎಲ್ಲ ವಿನೆಗರು ಅದೆಲ್ಲ ಸ್ಪ್ರೇ ಮಾಡಿಬಿಟ್ಟು ಚೆನ್ನಾಗಿ ವೈಪ್ ಮಾಡ್ಕೊತೀನಿ. ಇವಾಗ ಕೂಡ ನಿಮ್ಗೆ ಟೈಮ್ ತೋರಿಸ್ತೀನಿ ಎಷ್ಟಾಗಿದೆ ಅಂತ. ಇವಾಗ ಟೈಮ್ ಆಗಿರೋದು 8:50 ಅಂತಲೇ ಹೇಳ್ಬೋದು. ಇಷ್ಟೊತ್ತಾಯಿತು ನಂಗೆ ಅದೆಲ್ಲ ಮಾಡಿ ಮುಗಿಸೋದಕ್ಕೆ. ಇನ್ನು ನಾನು ಟೀ ಕೂಡ ಕುಡ್ದಿಲ್ಲ, ಇವಾಗ ಮತ್ತೆ ಟೀ ಮಾಡ್ಕೋಬೇಕು, ಮತ್ತು ಅದ್ರ ಪಾತ್ರೆ ಆಗುತ್ತೆ. ಇದಂತೂ ಮುಗಿಯೋದೇ ಅಲ್ಲ.
ಟೀ ಕುಡಿದ್ಬಿಟ್ಟು ನಿನ್ನೆನೇ ಒಂದು ಸೀರೆ ತೋರಿಸಿದ್ನಲ್ವ, ಅದರ ಫಾಲು ಸೈಡ್ ಸ್ಟಿಚ್ ಮಾಡಿ, ಅಂದರೆ ಜಿಗ್ ಜಾಗ್ ಥರ ಮಾಡಿ ಫಾಲ್ ಹಾಕಿ ಎಲ್ಲ ಆಗಿದೆ. ಬಟ್ blouse cutting ಮಾಡಾಗಿಲ್ಲ ನಂದು. ಅದನ್ನು ಇವತ್ತು ಏನಾದರೂ ಆಗಲಿ ಅದನ್ನು ಮಾಡಲೇ ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದು ನನ್ನ ಮೇನ್ ಟಾರ್ಗೆಟ್ ಇವತ್ತಿಂದು. ಇದೆಲ್ಲ ಮುಗೀತು. ಮಧ್ಯಾಹ್ನಕ್ಕೆ ಒಂದು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಅನ್ನ ಮೊಸರು ಇಷ್ಟೇ ಸಾಕು ಅಂತ ಅಂದ್ಕೊಂಡೆ, ಯಾಕೆಂದರೆ ನಾನು ಒಬ್ಬಳೆ, ಅದಕ್ಕೋಸ್ಕರ ಊಟಕ್ಕೆ. ಇವತ್ತು ತಮ್ಮ ಕೂಡ ಲಂಚ್ ಬಾಕ್ಸ್ ತೊಗೊಂಡು ಹೋಗಿಲ್ಲ, ಹೊರಗಡೆನೇ ತಿಂತೀನಿ ಅಂತಂದ. ನಮ್ಮ ಮನೆಯವ್ರು ಕೂಡ ಬರಲ್ಲ, ಹಾಗಾಗಿ ನಾನು ಒಬ್ಳಿಗೇನೆ ಸಾಕು ಅಂತ ಅಂದ್ಕೊಂಡೆ. ಓಕೆ, ಇವಾಗ ಮೊದಲೋಗಿ ಟೀ ಮಾಡ್ಕೋತೀನಿ, ಅದಾದ ನಂತರ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಕಟಿಂಗೆಲ್ಲ ಆಯಿತು ಫ್ರೆಂಡ್ಸ್, ಆವಾಗಲೇ ತೋರಿಸ್ತೀನಿ ಅನ್ನಲ್ವ. ಈ ರೀತಿ ಬ್ಲೂ ಕಲರ್ದು ಪೀಸ್ ಇದು ಈ ರೀತಿಯಾಗಿದೆ. ಇದಕ್ಕೆ ಈ ರೀತಿ ಒಂದು ಸ್ವಲ್ಪ ಬಟ್ಟೆ ಇತ್ತು ಒಳಗಡೆ ಅಂತ ಅಂದಲ್ವ, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಇದೆ. ಮೋಸ್ಟ್ಲಿ ಈ ಕಲರ್ ಬೇಕಿದ್ದರೂ ಬ್ಲೌಸ್ ಸ್ಟಿಚ್ ಮಾಡ್ಕೋಬೋದು, ಈ ಥರ ಬೇಕಿದ್ದರೂ ಬ್ಲೌಸ್ ಸ್ಟಿಚ್ ಮಾಡ್ಕೋಬೋದು. ಆ ಥರ ಇತ್ತು, ಅಷ್ಟು ದೊಡ್ಡದಾಗಿತ್ತು. ನಾನು ಬ್ಲೂನಲ್ಲೇ ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಫುಲ್ ಥರ ಪಿಂಕ್ ಸ್ಯಾರಿ ಇದೆಯಲ್ವ, ಹಾಗಾಗಿ ಬ್ಲೂನಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಈ ಪಿಂಕಲ್ಲಿ ಏನಾದರೂ ಲೈಟಾಗಿ ಡಿಸೈನ್ ಮಾಡೋಣ ಅಂತ, ಯಾಕೆಂದರೆ ನನಗೆ ಈ ಬ್ಲೌಸ್ ಪೀಸು ಒಡೆಯುತ್ತೆ ಅನ್ನೋ ಒಂದು ಡೌಟ್ ಇದೆ. ಹಾಗಾಗಿ ತುಂಬ ಡಿಸೈನ್ ಮಾಡಿಕೊಂಡು ಅದು ಹಾಳಾದರೆ ಬೇಜಾರಾಗುತ್ತೆ.
ಹಾಗಾಗಿ ಲೈಟಾಗಿ ಡಿಸೈನ್ ಮಾಡ್ತೀನಿ, ಮಾಡಾದ್ಮೇಲೆ ತೋರಿಸ್ತೀನಿ. ಇವಾಗ ಕಟಿಂಗ್ ಎಲ್ಲ ಆಯಿತು. ಈ ರೀತಿ ಬಾರ್ಡ್ರ್ ಇದೆ ಇದಕ್ಕೆ, ಸೇಮ್ ಸಾರಿನಲ್ಲಿ ಯಾವ ರೀತಿ ಬಾರ್ಡ್ರ್ ಇದೆಯೋ ಇದು. ಇದನ್ನು ನಾನು ಕೈಗೆ ಕೊಡ್ತೀನಿ. ಫುಲ್ ಕೈ ಇದರಲ್ಲೇ ಸಾಕಾಗುತ್ತೆ ನನಗೆ, ಶಾರ್ಟ್ ಸ್ಲೀವ್ ಆಗಿರೋದ್ರಿಂದ. ಹಾಗಾಗಿ ಇಷ್ಟು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸಾಧ್ಯ ಆದರೆ ಇವತ್ತೇ ಸ್ಟಿಚ್ ಮಾಡಿ ಮುಗಿಸ್ಬೇಕು, ಇಲ್ಲ ಅಂತಂದರೆ ನಾಳೆ ಒಳಗಾದರೂ ಸ್ಟಿಚ್ ಮಾಡಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಿಷ್ಟು ಕಟಿಂಗ್ ಎಲ್ಲ ಆಯ್ತು ಇವಾಗ.
ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡಿದ್ದು ರಾತ್ರಿ ಅಡುಗೆ ಟೈಮಲ್ಲಿ. ಮಧ್ಯಾಹ್ನ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಮತ್ತು ನಾನು ಒಬ್ಬಳೇ ಆಗಿರೋದ್ರಿಂದ ಬೇಡ, ಸುಮ್ಮನೆ ಅನ್ನ ಮೊಸರು ಸಾಕು ಅಂತ ಡಿಸೈಡ್ ಆದೆ. ಇವಾಗ ಬೆಂಡೆಕಾಯಿ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಅಷ್ಟೇ ಸಾಕಾಗಲ್ಲ ಅಂತ ಅನ್ನಿಸ್ತು, ಹಾಗಾಗಿ ಸಿಹಿ ಕುಂಬಳಕಾಯಿ ಇರುತ್ತೆ ನೋಡಿ, ಪಂಪ್ಕಿನ್, ಅದನ್ನು ಕೂಡ ಒಂದು ಸ್ವಲ್ಪ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಅದು ಸ್ವಲ್ಪ ಆಗತ್ತೆ, ಇದು ಸ್ವಲ್ಪ ಆಗತ್ತೆ, ಸಾಕಾಗತ್ತೆ ಅಂತ. ಜೊತೆಗೆ ಅನ್ನ ಮೊಸರು ಅಷ್ಟೇ. ನಾನು ಮತ್ತು ಸಾಂಬಾರೆಲ್ಲ ಏನೂ ಮಾಡೋಕ್ಕೆ ಹೋಗಿಲ್ಲ, ಎರಡು ಥರದ ಪಲ್ಯ ಇರೋದ್ರಿಂದ. ಇವಾಗ ಬೆಂಡೆಕಾಯಿ ಪಲ್ಯ ಆಲ್ಮೋಸ್ಟ್ ರೆಡಿ ಆಯಿತು. ಹಾಗೆಯೇ ಇನ್ನು ಮುಂದೆ ಪಂಪ್ಕಿನ್ ಪಲ್ಯ ಕೂಡ ರೆಡಿ ಆಗತ್ತೆ. ನಾನು ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿದೆ ಅನ್ನೋದನ್ನು ಮಾರ್ನಿಂಗ್ ತೋರಿಸ್ತೀನಿ ನಿಮಗೆ, ಬೆಳಿಗ್ಗೆ ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡಿ ಎಲ್ಲಿ ತನಕ ಸ್ಟಿಚ್ ಮಾಡಿದ್ದೀನಿ ಅಂತ. ಇವಾಗ ನೋಡಿ ಫೈನಲಿ ಬೆಂಡೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಹಾಗೆಯೇ ಅನ್ನ ಕೂಡ ರೆಡಿ ಮಾಡಿದ್ದೀನಿ. ಹಾಗೆಯೇ ಜೊತೆಗೆ ಪಂಪ್ಕಿನ್ ಪಲ್ಯ ಕೂಡ, ಅಂದರೆ ಸಿಹಿ ಕುಂಬಳಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಇವಿಷ್ಟು ನಮ್ಮ ರಾತ್ರಿ ಊಟಕ್ಕೆ ನಾನು ಪ್ರಿಪೇರ್ ಮಾಡಿದ್ದು. ಇವಾಗ ಊಟ ಮಾಡಿಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಾಡಿ ಇವತ್ತೇ ಫುಲ್ ಎಲ್ಲ ಸ್ಟಿಚ್ ಮಾಡಬೇಕು ಅಂತ ಹೇಳಿದ್ನಲ್ವ ನಿನ್ನೆ. ಬಟ್ ನಿನ್ನೆ ಕಟಿಂಗ್ ಮಾಡಿದೆ, ಹಾಗೆಯೇ ಬ್ಯಾಕ್ ಪಾರ್ಟ್ ಮತ್ತು ಸ್ಲೀವ್ಸ್ ಎರಡೇ ಸ್ಟಿಚ್ ಮಾಡೋಕ್ಕಾಗಿದ್ದು. ತುಂಬ ಹೊತ್ತು ಹಂಗೆ ಕೂತ್ಕೊಂಡಿದ್ರೆ ಬ್ಯಾಕ್ ಪೇನ್ ಬರುತ್ತೆ ನನಗೆ, ಹಾಗಾಗಿ ಇಷ್ಟೇ ಮಾಡಿದೆ. ಒಂದು ಈ ಥರ ಸಿಂಪಲಾಗಿ ಡಿಸೈನ್ ಮಾಡಿದ್ದೀನಿ. ಈ ಥರ ಬ್ಲೂ ಮೇಲೆ ಪಿಂಕ್ ಪೀಸ್ ಇತ್ತಲ್ವ, ಅದರಲ್ಲಿ ಈ ರೀತಿ ಪ್ಯಾಚ್ ವರ್ಕ್ ಕೊಟ್ಟೆ. ಹಾಗೆಯೇ ಸ್ವಲ್ಪ ಸ್ವಲ್ಪ ಕೈಗೆ ಆಗುವಷ್ಟು ಮಾತ್ರ ಈ ರೀತಿ ಬಾರ್ಡ್ರ್ ಇತ್ತು. ಇದನ್ನು ಕೈಯು ಮಾಡಿದೆ. ಕೈ ಕೂಡ ಪಿಂಕ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ ಸೇಮ್ ಬಟ್ಟೆನಲ್ಲಿ. ಈ ಬಾರ್ಡ್ರಿನ ಸ್ವಲ್ಪ ಪೀಸನ್ನು ಇಲ್ಲಿ ಹಾಕಿದ್ದೀನಿ. ಇದು ಸುಮ್ಮನೆ ಹಾಗೆ ಅಂದ್ಕೊಂಡಿದ್ದು, ಬಟ್ ಒಂದು ಮಿಸ್ಟೇಕ್ ಏನಾಯಿತು ಅಂದರೆ ಇಲ್ಲಿ ಸ್ವಲ್ಪ ಒಂದೆರಡು ಪೆಟಲ್ಸ್ ಚಿಕ್ಕದಾಯಿತು. ಅದು ಸ್ವಲ್ಪ ಇಲ್ಲಿ ಜಾಯಿಂಟ್ ಕೊಟ್ಟಿದ್ದೆ, ಜಾಯಿಂಟ್ ಕೊಟ್ಟಲ್ಲಿ ಈ ರೀತಿ ಆಗಿದೆ. ಮತ್ತೆ ಬಿಚ್ಚಕ್ಕೆ ಹೋಗಲಿಲ್ಲ, ಬಿಚ್ಚಿದ್ರೆ ಬಟ್ಟೆ ಒಡೆದು ಬಿಡುತ್ತೆ ಅಂತ ಹಂಗೆ ಬಿಟ್ಟೆ. ಮಾಮೂಲಿ ಪ್ರೊಫೆಷ್ನಲ್ ಆಗಿ ಹೊಲ್ಸೋರ ಹತ್ರ ಕೊಟ್ಟಿದ್ದೆ ನಾನು, ಅವ್ರು ಕೂಡ ಈ ರೀತಿ ಮಾಡಿದರು. ಇದಂತೂ ಬಿಡಿ, ನಂಗೆ ಈ ಬ್ಲೌಸ್ ಪೀಸ್ ಎಲ್ಲಿ ಹಾಳಾಗ್ಬಿಡತ್ತೇನೋ ಅನ್ನೋದೇ ದೊಡ್ಡ ಟೆನ್ಷನ್ನು. ಹಾಗಾಗಿ ಯಾವಾಗಲೂ ಏನು ಹಾಕ್ಕೊಳ್ಳಲ್ಲ, ಎಲ್ಲೋ ಒಂದು 3-4 ಸಲ ಹಾಕ್ಕೊಳ್ತೀವಿ ಅಷ್ಟೇ. ಅದಕ್ಕೋಸ್ಕರ ನಡೆಯತ್ತೆ ಅಂತ ಮತ್ತೆ ಬಿಚ್ಚಲಿಲ್ಲ, ಹಾಗೆ ಮಾಡ್ಕೊಂಡು ಹೋದೆ. ಬಟ್ ಈ ಸೈಡ್ ತುಂಬ ನೀಟಾಗಿ ಬಂದಿದೆ. ಈ ಸೈಡ್ ಇಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು, ಒಂದು 3 ಪೆಟಲ್ಸ್ ಚಿಕ್ಕದಾಗಿ ಬಂದಿದೆ. ಈ ಥರ ಈ ಕಡೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಯಾಕೆಂದರೆ ಈ ಕಡೆ ಸೆರಗಿರೋದ್ರಿಂದ ಏನೂ ಕಾಣಿಸಲ್ಲ, ಈ ಕಡೆ ಕಾಣಿಸತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಹಿಂಗಾಗತ್ತೆ. ಲಾಸ್ಟ್ ಟೈಮ್ ನಾನು ಪ್ರೊಫೆಷ್ನಲ್ ಅವ್ರ ಹತ್ರ ಕೊಟ್ಟಾಗಲೇ 2-3 ಬ್ಲೌಸ್ ಅವರು
ಚೆನ್ನಾಗಿ ಮಾಡಿಲ್ಲ. ಅದಕ್ಕೋಸ್ಕರ ಇದು ನಾನೇನು ಅಷ್ಟೊಂದು ಬೇಜಾರು ಮಾಡ್ಕೊಂಡಿಲ್ಲ. ಬಟ್ ನಿಜವಾಗ್ಲೂ ಕರೆಕ್ಟ್ ಆಗಬೇಕಿತ್ತು. ನಾನು ಹೊದ್ದಿದ್ದೆ ಪರ್ಫೆಕ್ಟ್ ಅಂತ ಹೇಳ್ತಾ ಇಲ್ಲ, ಬಟ್ ಆದರೂ ಅಷ್ಟೊಂದೇನು ಬೇಜಾರಾಗ್ತಾ ಇಲ್ಲ. ಈ ರೀತಿ ಒಂದು ಲೇಸ್ ಒಂದು ಕೊಟ್ಟೆ. ಕಂಪ್ಲೀಟಾಗಿ ರೆಡಿ ಆದಮೇಲೆ ಇಲ್ಲಿ ಡೋರಿ ಎಲ್ಲ ಕೊಟ್ಟು ಅದಕ್ಕೆ ಈ ರೀತಿದೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹ್ಯಾಂಗಿಂಗ್ಸು ಬಾರ್ಡ್ರೆಲ್ಲ ಹಾಕಿ ಕಂಪ್ಲೀಟಾಗಿ ಹೇಗಾಗತ್ತೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಇಷ್ಟೇ ನಾನು ಸ್ಟಿಚ್ ಮಾಡಿದ್ದು ನಿನ್ನೆ. ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.